ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ವಾರ್ಷಿಕ ವೇತನ ಹೆಚ್ಚಳದ ದಿನಕ್ಕಿಂತ ಒಂದು ದಿನ ಮೊದಲು ನಿವೃತ್ತಿ ಹೊಂದುವ ಸರ್ಕಾರಿ ನೌಕರರಿಗೆ ಲಭಿಸುವ ಪಿಂಚಣಿಯನ್ನು ಲೆಕ್ಕಹಾಕಲು ಕಾಲ್ಪನಿಕ ವೇತನವನ್ನು ಮಾನದಂಡವಾಗಿ ಪರಿಗಣಿಸಲಾಗುವುದು ಎಂದು ಸರ್ಕಾರ ತಿಳಿಸಿದ್ದು, ಈ ಬಗ್ಗೆ ಆದೇಶ ಕೂಡ ಹೊರಡಿಸಿ ಜಾರಿಗೊಳಿಸಲಾಗಿದೆ. ಹೌದು, ಕೇಂದ್ರ ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷ ಎರಡು ಬಾರಿ ಸಂಬಳ ಪರಿಷ್ಕರಣೆ ಅಂದರೆ ಡಿಎ, ಡಿಆರ್ ನಡೆಯುತ್ತದೆ. ಜನವರಿ 1 ಮತ್ತು ಜುಲೈ 1ರಂದು ಪರಿಷ್ಕೃತ ಸಂಬಳ ಅನ್ವಯ ಆಗುತ್ತದೆ. ಆದರೆ ಸಂಬಳ ಹೆಚ್ಚಳ ಆಗುವ ಮುನ್ನವೇ ಉದ್ಯೋಗಿ ನಿವೃತ್ತರಾದರೆ ಹೊಸ ಸಂಬಳ ಆ ಉದ್ಯೋಗಿಗೆ ಅನ್ವಯ ಆಗುವುದಿಲ್ಲ. ಆತನ ಪಿಂಚಣಿಯಲ್ಲೂ ಕೂಡ ಯಾವುದೇ ಬದಲಾವಣೆ ಆಗುವುದಿಲ್ಲ. ಆದರೆ ಒಂದು ದಿನದ ಹಿಂದೆ ಮಾತ್ರ ನಿವೃತ್ತರಾದವರಿಗೆ ವಿನಾಯಿತಿ ನೀಡಲಾಗುತ್ತಿದೆ. ಅಂದರೆ ಡಿಸೆಂಬರ್ 31 ಅಥವಾ ಜೂನ್ 30ರಂದು ನಿವೃತ್ತರಾದವರಿಗೆ ಕಾಲ್ಪನಿಕ ಸಂಬಳ ಪರಿಷ್ಕರಣೆ ಮಾಡಲಾಗುತ್ತದೆ. ಇದರಿಂದ ಇಂಥವರಿಗೆ ತುಸು ಹೆಚ್ಚಿನ ಪಿಂಚಣಿ ಸಿಗುತ್ತದೆ. 2017ರಲ್ಲಿ ನಿವೃತ್ತ ಸರ್ಕಾರಿ ನೌಕರರೊಬ್ಬರಿಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಮದ್ರಾಸ್ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿತು. ಸಂಬಳ ಹೆಚ್ಚಳಕ್ಕೆ ಒಂದು ದಿನ ಪೂರ್ವದಲ್ಲಿ ನಿವೃತ್ತರಾಗುತ್ತಿದ್ದ ಉದ್ಯೋಗಿಗೆ ಕಾಲ್ಪನಿಕ ಸಂಬಳ ಏರಿಕೆ ಮಾಡುವಂತೆ ಕೋರ್ಟ್ ತಿಳಿಸಿತು. ಸಿಬ್ಬಂದಿ ಇಲಾಖೆಯು ಅಂದು ಕೇವಲ ಆ ಒಂದು ಪ್ರಕರಣದಲ್ಲಿ ಮಾತ್ರವೇ ಕ್ರಮ ತೆಗೆದುಕೊಂಡಿತ್ತು. ಆದರೆ ಅಂತ ಇನ್ನೂ ಹಲವು ಪ್ರಕರಣಗಳು ನ್ಯಾಯಾಲಯದ ಮೆಟ್ಟಿಲೇರತೊಡಗಿದ್ದವು. ವಿವಿಧ ಕೋರ್ಟ್ ಮತ್ತು ನ್ಯಾಯಮಂಡಳಿಗಳಲ್ಲಿ ದಾಖಲಾದ ಈ ಅರ್ಜಿಗಳನ್ನು ಗಮನಿಸಿ ಸುಪ್ರೀಂ ಕೋರ್ಟ್ 2023ರಲ್ಲಿ ಇಂಥ ನಿವೃತ್ತ ಉದ್ಯೋಗಿಗಳಿಗೆ ಕಾಲ್ಪನಿಕವಾಗಿ ಸಂಬಳ ಹೆಚ್ಚಳ ನೀಡಬೇಕೆಂದು ತೀರ್ಪು ನೀಡಿದೆ. ಸಂಬಳ ಹೆಚ್ಚಳಕ್ಕೆ ಮುನ್ನ ನಿವೃತ್ತರಾದವರಿಗೆ ಅಂತಿಮವಾಗಿ ಸಿಗುವ ಸಂಬಳದಲ್ಲಿ ಅಷ್ಟೊಂದು ವ್ಯತ್ಯಾಸ ಇರುವುದಿಲ್ಲ. ಆದರೆ ಪಿಂಚಣಿ ದೃಷ್ಟಿಯಿಂದ ಇದು ಮಹತ್ವದಾಗಿರುತ್ತದೆ. ಸಂಬಳ ಹೆಚ್ಚಳದಿಂದ ಉದ್ಯೋಗಿಯ ಮೂಲ ವೇತನವು ಹೆಚ್ಚಾಗುತ್ತದೆ. ಕೊನೆಯ ಸಂಬಳದಲ್ಲಿನ ಮೂಲ ವೇತನ ಹಾಗೂ ಒಟ್ಟು ಸೇವಾವಧಿಯ ಆಧಾರದ ಮೇಲೆ ಪಿಂಚಣಿಯನ್ನು ನಿಗದಿ ಮಾಡಲಾಗುತ್ತದೆ. ಹೀಗಾಗಿ ನೋಷನಲ್ ಸ್ಯಾಲರಿ ಹೈಕ್ ಅಥವಾ ಕಾಲ್ಪನಿಕ ಸಂಬಳ ಹೆಚ್ಚಳವು ನಿವೃತ್ತ ಉದ್ಯೋಗಿಗೆ ದೀರ್ಘಕಾಲೀನ ಅನುಕೂಲವನ್ನು ನೀಡುತ್ತದೆ. ಈ ಪಿಂಚಣಿಯನ್ನು ಹೊರತುಪಡಿಸಿದರೆ ಕಾಲ್ಪನಿಕ ಸಂಬಳ ಹೆಚ್ಚಳದಿಂದ ನಿವೃತ್ತ ಉದ್ಯೋಗಿಗೆ ಬೇರೆ ಹೆಚ್ಚುವರಿ ಲಾಭ ಇರಲಿದ್ದು, ಗ್ರಾಚ್ಯುಟಿ, ಲೀವ್ ಎನ್ಕ್ಯಾಶ್ಮೆಂಟ್ ಇತ್ಯಾದಿ ಸೌಲಭ್ಯಗಳು ಬದಲಾವಣೆಯೂ ಆಗುತ್ತದೆ. ಒಟ್ಟು 48 ಲಕ್ಷಕ್ಕೂ ಹೆಚ್ಚು ನೌಕರರಿಗೆ ಇದರ ಪ್ರಯೋಜನವಾಗಲಿದ್ದು, ಈಗ ಕೇಂದ್ರ ಸರ್ಕಾರದಿಂದ ಈ ಆದೇಶ ಜಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ನೌಕರರಿಗೂ ಇದು ಅನ್ವಯವಾಗಬಹುದು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸರ್ಕಾರದ ಹೊಸ ಹೊಸ ಪಿಂಚಣಿ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.